ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭವಾಗಿದ್ದು, ಅದೆಷ್ಟೋ ವಿದ್ಯಾರ್ಥಿಗಳನ್ನು ಪೋಷಕರು ಸರ್ಕಾರಿ ಶಾಲೆಗಳಿಗೆ ಕಳುಹಿಸುತ್ತಿರುವುದು ಕಾಣಬಹುದು. ಅದರಂತೆ ಬೆಳ್ತಂಗಡಿ ತಾಲೂಕಿನ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಿರಿಯ ಪ್ರಾಥಮಿಕ ಶಾಲೆ ಹುಣಸೆಕಟ್ಟೆ ಇಲ್ಲಿಯೂ ಮುಂದಿನ ಶೈಕ್ಷಣಿಕ ವರ್ಷದಿಂದ ಆಂಗ್ಲ ಮಾಧ್ಯಮ ಶಿಕ್ಷಣ ಪ್ರಾರಂಭಿಸುವುದಾಗಿ ಶಾಲೆಯ ಮುಖ್ಯೋಪಾಧ್ಯಾಯ ಕರಿಯಪ್ಪ ಅವರು ತಿಳಿಸಿದರು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸರ್ಕಾರ ಒಂದನೇ ತರಗತಿಗೆ ಇಂಗ್ಲೀಷ್ ಮೀಡಿಯಂ ಮಾಡಲಿಕ್ಕೆ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಹಾಗಾಗಿ ನಮ್ಮಲ್ಲಿ ಒಂದನೇ ತರಗತಿಗೆ ಈ ಸಲ ಮಕ್ಕಳ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಒಂದನೇ ತರಗತಿ ಒಂದನೇ ತರಗತಿಯಲ್ಲಿ ಆ, ಈಗಾಗಲೇ ಮೂರು ಜನ ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ಹಾಗಾಗಿ ಮುಂದಿನ ವರ್ಷದಿಂದ ನಾವು ಒಂದನೇ ತರಗತಿಗೆ ಇಂಗ್ಲೀಷ್ ಮೀಡಿಯಮನ್ನು ಪ್ರಾರಂಭಿಸುತ್ತಿದ್ದೇವೆ. ಇದಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ವಿದ್ಯಾರ್ಥಿ ಸಂಘಗಳು ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ನಮಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಿದ್ದಾರೆ. ಇವರ ಸಹಕಾರದೊಂದಿಗೆ ನಾವು ಈಗ ದಾಖಲಾತಿ ಆಂದೋಲನವನ್ನು ಜನವರಿಯಿಂದ ಜೂನ್ವರೆಗೆ ಮಾಡ್ತೀವಿ. ಆಗ ಇಲ್ಲಿಯಂಥ ಸ್ಥಳೀಯ ವಿದ್ಯಾರ್ಥಿಗಳನ್ನು ಎಲ್ಲ ಪೋಷಕರು ಇದೇ ಶಾಲೆಗೆ ಸೇರಿಸಬೇಕಾಗಿ ವಿನಂತಿಯನ್ನು ಮಾಡ್ತೀವಿ.
ಮುಂದಿನ ವರ್ಷದಿಂದ ಹುಣಸೆಕಟ್ಟೆ ಆಸುಪಾಸಿನ ವಿದ್ಯಾರ್ಥಿಗಳನ್ನ ಈ ಶಾಲೆಗೆ ಕಳುಹಿಸುವಂತೆ ಪೋಷಕರಿಗೆ ತಿಳಿಸಿದ್ದಾರೆ. ಪಠ್ಯ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಇಲ್ಲಿಯ ವಿದ್ಯಾರ್ಥಿಗಳನ್ನ ತೊಡಗಿಸಿಕೊಳ್ಳುತ್ತಿದ್ದಾರೆ.
ನಮ್ಮ ಶಾಲೆಯಲ್ಲಿ ಕಲಿಯುವುದರಿಂದ ಮಕ್ಕಳಿಗೆ ಆಗುವಂಥ ಅನುಕೂಲಗಳು: ಪ್ರತಿದಿನ ಶಾಲೆಯಲ್ಲಿ ಬಿಸಿಯೂಟ ಸಿಗ್ತದೆ. ಆ, ವಾರಕ್ಕೆ ಐದು ಐದು ದಿನಗಳು ಕೂಡ ವಾರದಲ್ಲಿ ಹಾಲನ್ನು ಕೊಡುತ್ತೇವೆ. ಕ್ಷೀರಭಾಗ್ಯ ಇದೆ. ಹಾಗೆ ಮೊಟ್ಟೆಯನ್ನು ವಿತರಿಸಲಾಗ್ತದೆ. ಸರ್ಕಾರದಿಂದ ಬರುವಂತಹ ಸಮವಸ್ತ್ರಗಳು, ಎರಡು ಜೊತೆ ಸಮವಸ್ತ್ರವನ್ನು ಕೊಡ್ತೀವಿ ಹಾಗೂ ವಿದ್ಯಾರ್ಥಿ ವೇತನವನ್ನು ಪಡೆಯುತ್ತಾರೆ. ಮತ್ತು ದಾನಿಗಳು, ಅಮೆರಿಕದಲ್ಲಿರುವ ಜೋಸೆಫ್ ಚಾಂಡಿಯವರು ಪ್ರತಿ ವರ್ಷ ಕಲಿಕೆಯಲ್ಲಿ ಮುಂದಿರುವ ಮಕ್ಕಳಿಗೆ ಪ್ರತಿ ತರಗತಿಗೆ ವಿದ್ಯಾರ್ಥಿ ವೇತನವನ್ನು ಅವರ ಅಕೌಂಟಿಗೆ ಕೊಡ್ತಾರೆ. ಹಾಗಾಗಿ ತುಂಬ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಸ್ಥಳೀಯರ ಸಹಕಾರ ಮಾಡ್ತಿದ್ದಾರೆ. ಮತ್ತು ವಿದ್ಯಾಭ್ಯಾಸಕ್ಕೆ ಬೆಂಗಳೂರಿನ ಒಂದು ಲಯನ್ಸ್ ಸಂಸ್ಥೆಯವರು ಕೂಡ ಅವರಿಗೆ ಪ್ರಶಸ್ತಿಗಳನ್ನೆಲ್ಲ ತಂದು ಕೊಡ್ತಾರೆ.
ವಾರದ ಐದು ದಿನ ಮೊಟ್ಟೆ, ಹಾಲು ಹಾಗೂ ಪ್ರತಿದಿನ ಬಿಸಿಯೂಟದ ವ್ಯವಸ್ಥೆ ಹಾಗೂ ಆಟೋಟಕ್ಕೆ ಸುಸಜ್ಜಿತವಾದ ಮೈದಾನವಿದ್ದು ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸುತ್ತಿದ್ದಾರೆ.
ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಲ್ ಬಿ ಎ ಘಟಕ ಪರೀಕ್ಷೆ, ಪಾಠ ಆಧಾರಿತ ಘಟಕ ಪರೀಕ್ಷೆಯನ್ನು ತಯಾರಿಸಿ ರೆಡಿ ಮಾಡಿದೆ. ಅದೇ ರೀತಿಯಾಗಿ ನಾವು ಒಂದನೇ ತರಗತಿಯಿಂದನೇ ನಮ್ಮ ಶಾಲೆಯಲ್ಲಿ ಎಲ್ ಬಿ ಎ ಘಟಕ ಪರೀಕ್ಷೆಯನ್ನು ಮಾಡ್ತೀವಿ. ಪ್ರತಿ ಕ್ಲಾಸಲ್ಲಿ ಪ್ರತಿ ಘಟಕ ಆದ ನಂತರ ಎಲ್ ಬಿ ಎ ಚಟುವಟಿಕೆಗಳು, ಎಲ್ ಬಿ ಎ ಪಠ್ಯಪುಸ್ತಕ ಆಧಾರಿತ ನಾವು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿ ಪರೀಕ್ಷೆಯನ್ನು ಮಾಡ್ತೇವೆ. ಅದರಲ್ಲಿ ವಿದ್ಯಾರ್ಥಿಗಳು ತುಂಬ ಉತ್ತಮವಾಗಿ ಕಲಿಕೆಯನ್ನು ಪ್ರಗತಿಸ್ತಾರೆ. ಆ ಪ್ರಗತಿಯನ್ನು ನಾವು ಸ್ಯಾಟ್ಸಲ್ಲಿ ಅದೇ ದಿನ ನಾವು ಆನ್ಲೈನಲ್ಲಿ ಭರ್ತಿ ಮಾಡ್ತೇವೆ. ಎಫ್ ಎ ಒನ್ ಇಲ್ಲಿಯವರೆಗೆ ಎಫ್ ಎ ಒನ್ ಎಕ್ಸಾಮ್ ಆಗಿದೆ, ಎಫ್ ಎ ಟು ಎಕ್ಸಾಮ್ ಆಗಿದೆ, ಎಸ್ ಎ ಒನ್ ಎಕ್ಸಾಮ್ ಆಗಿದೆ, ಹಾಗೆ ಸಮುದಾಯದತ್ತ ಶಾಲಾ ಕಾರ್ಯಕ್ರಮ ಆಗಿದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಪ್ರಗತಿ ಬಗ್ಗೆ ನಾವು ಚರ್ಚಿಸಿ ನಿರ್ಣಯವನ್ನು ಕೈಗೊಳ್ಳುತ್ತೇವೆ.
ಪ್ರತಿ ವರ್ಷ ಶೈಕ್ಷಣಿಕ ಪ್ರವಾಸ, ಹಳೆ ವಿದ್ಯಾರ್ಥಿಗಳ ನೆರವಿನಿಂದ ಶಾಲೆಯ ಅಭಿವೃದ್ಧಿಯತ್ತ ಸಾಗುತ್ತಿದೆ. ಈಗಾಗಲೇ ಹುಣಸೆಕಟ್ಟೆ, ಕೆಂಬರ್ಜೆ, ರೆಂಕೆದಗುತ್ತು ಹೀಗೆ ಹಲವು ಪ್ರದೇಶಗಳಿಂದ ಈ ಶಾಲೆಗೆ ವಿದ್ಯಾರ್ಥಿಗಳು ಬರುತ್ತಿದ್ದು, ಮುಂದಿನ ವರ್ಷ ಆಂಗ್ಲ ಮಾಧ್ಯಮ ಆರಂಭಗೊಳ್ಳುತ್ತಿದ್ದು, ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಈ ಶಾಲೆಗೆ ಬರಬೇಕಾಗಿ ಪೋಷಕರಲ್ಲಿ ಶಿಕ್ಷಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಮ್ಮ ಶಾಲೆಯಲ್ಲಿ ಶಿಕ್ಷಕರು ಸಂಪೂರ್ಣವಾಗಿ ಇರುತ್ತಾರೆ. ಹಾಗಾಗಿ ಇಲ್ಲಿ ಉತ್ತಮವಾದಂತಹ ಚಟುವಟಿಕೆಗಳು ನಡೀತವೆ. ಒಂದರಿಂದ ಮೂರನೇ ತರಗತಿ ನಲಿಕಲಿ ವಿದ್ಯಾಭ್ಯಾಸ ನಡೀತದೆ. ನಾಲ್ಕು ಮತ್ತು ಐದನೇ ತರಗತಿಗೆ ಪ್ರತಿ ತರಗತಿಗೆ ಸಪರೇಟಾಗಿ ವಿದ್ಯಾಭ್ಯಾಸ ನಡೀತದೆ. ನಮ್ಮ ಶಾಲೆಯ ಒಂದು ಪ್ರವೃತ್ತಿಯನ್ನು ನೋಡಿ, ಶಾಲೆ ಬೆಳೆದಿರುವಂತಹ ಪರಿಸ್ಥಿತಿಯನ್ನು ನೋಡಿ, ನಮ್ಮ ಶಾಲೆಯಲ್ಲಿ ಕಲ್ತಿರುವಂತಹ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ, ಪೋಷಕರ ಸಹಕಾರದೊಂದಿಗೆ ನಾನು ಜಿಲ್ಲಾ ಪ್ರಶಸ್ತಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜಿಲ್ಲಾ ಪ್ರಶಸ್ತಿಗೆ ಅಪ್ಲಿಕೇಶನನ್ನು ಹಾಕಿದ್ದೆನು. ಜಿಲ್ಲಾ ಮಟ್ಟದಿಂದ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದೆ. ಹಾಗೆ ಕರ್ನಾಟಕ ಪ್ರೆಸ್ ವತಿಯಿಂದ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ಕೊಟ್ಟಿರುತ್ತಾರೆ. ಹಾಗೆ ಶಾಲೆಗೆ ಬೇಕಾದಂತಹ ಪ್ರೈಸಸ್ಗಳು ಮತ್ತು ದಾನಿಗಳ ಕೊಡುಗೆ, ಉತ್ತಮವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಳೆ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಪೋಷಕರ ಸಹಕಾರ ತುಂಬ ಇದೆ. ಹೋದ ಸಲ ನಮಗೆ ಬೆಂಚು ಡೆಸ್ಕನ್ನು ಧರ್ಮಸ್ಥಳದಿಂದ ಒದಗಿಸಿರುತ್ತಾರೆ. ಅದರ ಸ್ವಲ್ಪ ಹಣವನ್ನು ಪೋಷಕರು ನೀಡಿರುತ್ತಾರೆ.